ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ನಿಮ್ಮ ಬಾಯಿ ರುಚಿ ಹೆಚ್ಚು ಮಾಡೋ ಹಾಗೆ ದೋಸೆ ಇರಲಿ, ಇಡ್ಲಿ ಇರಲಿ, ಚಪಾತಿ ಇರಲಿ, ರೈಸ್ಗೆ ಹಾಗೆ ಅನ್ನಕ್ಕೆ, ರೊಟ್ಟಿಗೆ ಸೂಪರ್ ಆಗಿರ್ತಕ್ಕಂಥ ಒಂದು ಕಾಂಬಿನೇಷನ್ ಚಟ್ನಿ ಅಂತಲೇ ಹೇಳ್ಬೋದು. ಇದೊಂದಿದ್ರೆ ಸಾಕು, ಮತ್ತು ಯಾವುದೇ ರೀತಿಯ ಸಾಂಬಾರು ಅವಶ್ಯಕತೆಯೇ ಇರೋದಿಲ್ಲ. ಅಷ್ಟು ಪರ್ಫೆಕ್ಟ್ ಆಗಿರ್ತಕ್ಕಂಥ ರುಚಿಯಲ್ಲೇ ಇರುತ್ತೆ. ಹಾಗೆ ಎಲ್ಲದಕ್ಕೂ ಪರ್ಫೆಕ್ಟಾಗಿ ಹೊಂದುತ್ತೆ. ಇವಾಗ ನೋಡಿ, ನಾನಿಲ್ಲಿ ಒಂದು ಹಂಚನ್ನ ಇಟ್ಕೊಂಡಿದ್ದೀನಿ. ಹಂಚಿಲ್ಲ ಅಂತಂದರೆ ನೀವು ಬೇಕು ಅಂದರೆ ಒಂದು ಕಡಾಯಿ ಅಥವಾ ಪಾತ್ರೆಯಲ್ಲಿ ಕೂಡ ನೀವು ಇದನ್ನು ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ಕಡಲೆಬೀಜ ಅಥವಾ ಶೇಂಗಾನ ಈ ರೀತಿ ಹಾಕಿ ಹುರಿತಾ ಇದ್ದೀನಿ. ಒಂದು ಅರ್ಧ ಭಾಗ ಹುರ್ಕೊಂಡಾದಮೇಲೆ ಇವಾಗ ಒಂದು ಸ್ಪೂನ್ ಆಗುವಷ್ಟು ಹುಚ್ಚೆಳ್ಳು ಅಥವಾ ಗುರೆಳ್ಳು ಅಂತ ಕರಿತೀವಲ್ಲ, ಅದನ್ನು ಸೇರಿಸ್ಕೊಳ್ತಿದ್ದೀನಿ. ಇದು ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲ ಅಂತಂದರೆ ಪರವಾಗಿಲ್ಲ. ಜಸ್ಟ್ ಕಡಲೆಬೀಜ ಅಥವಾ ಶೇಂಗಾ ಕಾಳನ್ನ ನಾವು ಹುರ್ಕೊಂಡ್ರೆ ಸಾಕಾಗಿರುತ್ತೆ. ಇತ್ತು ಹಾಗಾಗಿ ಸೇರಿಸ್ಕೊಳ್ತಿದ್ದೀನಿ. ಒಂದು ಅರ್ಧ ಭಾಗ ಕಡಲೆಬೀಜ ಹುರಿದಾದ್ಮೇಲೆ ನಾವು ಇದನ್ನು ಸೇರಿಸ್ಕೊಳ್ಬೇಕು. ಯಾಕಂದರೆ ಈ ಒಂದು ಗುರಳ್ಳು ಬೇಗ ಹುರ್ಕೊಳ್ಳುತ್ತೆ. ಹಾಗಾಗಿ ಅರ್ಧ ಭಾಗ ಕಡಲೆಬೀಜ ಹುರ್ಕೊಂಡಾದ್ಮೇಲೆ ಈ ರೀತಿ ಸೇರಿಸ್ಕೊಂಡು ಚಟಪಟ ಅಂತ ಸಿಡಿಯೋಕೆ ಸ್ಟಾರ್ಟ್ ಆದ ತಕ್ಷಣ ತೆಗೆದುಬಿಡೋಣ. ಯಾಕಂದರೆ ಕೆಲವೊಂದು ಸರಿ ನಮಗೆ ಗುರಳ್ಳು ಹುರಿಯೋದು ಗೊತ್ತಾಗೋದಿಲ್ಲ. ಹಾಗಾಗಿ ಜಸ್ಟ್ ಸಿಡ್ಕೊಂತು ಅಂದರೆ ತೆಗೆದುಬಿಡಬೇಕು. ನೋಡಿ, ನಾನು ಕೂಡ ಇಲ್ಲಿ ನೀಟಾಗಿ ಹುರ್ಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಇದು ತಣ್ಣಗಾಗಬೇಕು. ಇವಾಗ ಅದೇ ಒಂದು ಹಂಚಿಗೆ ನಾನಿಲ್ಲಿ ಎಷ್ಟು ಖಾರಕ್ಕೆ ರುಚಿಗೆ ಅನುಗುಣವಾಗಿ ಅಥವಾ ಖಾರಕ್ಕೆ ಅನುಗುಣವಾಗಿ ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೊಳ್ತಿದ್ದೀನಿ. ಇವಾಗ ಇದನ್ನು ಕೂಡ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಂಪ್ಲೀಟಾಗಿ ಹುರ್ಕೊಳ್ಬೇಕು. ಈ ಒಂದು ಚಟ್ನಿಗೆ ನಾವು ಮಾಡ್ಕೊಳ್ಳೋದಾಯಿತು ಅಂತಂದರೆ ನಾವು ಹಾಕ್ತಕ್ಕಂಥ ಪದಾರ್ಥನ ಕರೆಕ್ಟಾಗಿ ಪರ್ಫೆಕ್ಟಾಗಿ ಹುರ್ಕೊಂಡಿರಬೇಕು. ಒಂದು ಸ್ವಲ್ಪ ಹಸಿ ಬಿಸಿ ಅಂದರೆ ಹರೆಬರೆಯಾಗಿ ಹುರ್ಕೊಂಡ್ವಿ ಅಂದರೆ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ತೋರಿಸ್ತಕ್ಕಂಥ ಒಂದು ಹದದಲ್ಲಿನೇ ನಾವು ಹುರ್ಕೊಂಡಿಟ್ಕೊಳ್ಬೇಕಾಗತ್ತೆ. ಇವಾಗ ಇದು ಕೂಡ ಹುರ್ಕೊಂಡಿದೆ. ಈ ರೀತಿ ಕಪ್ಪಾಗಿ ಚುಕ್ಕೆ ಕೂತು ಅಂತಂದರೆ ಕರೆಕ್ಟಾಗಿ ಹುರಿದಿರುತ್ತೆ, ತೆಗೆದುಬಿಡೋಣ. ಅದೇ ಹಂಚಿಗೆ ನಾನಿಲ್ಲಿ ಒಂದು 3ರಿಂದ 4 ಟೊಮೆಟೊ ಕಾಯಿ ಅಥವಾ Raw tomato ತೊಗೊಂಡಿದ್ದೆ. ಈ ಒಂದು ಚಟ್ನಿನ ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಿ ತುಂಬಾ ಜಾಸ್ತಿ ಮಾಡ್ತಾರೆ. ಒಂದ್ಸರಿ ಮಾಡ್ಕೊಂಡು ನೋಡಿ, ಯಾವುದೇ ರೀತಿಯ ಸಾಂಬಾರು ಚಟ್ನಿ ಬೇಡವೇ ಬೇಡ. ಇದು ಒಂದಿತ್ತು ಅಂದರೆ ಎಲ್ಲ ಅಡುಗೆಗೂ ಸೂಪರಾಗಿರ್ತಕ್ಕಂಥ ಕಾಂಬಿನೇಷನ್ ಆಗಿರುತ್ತೆ. ಹಾಗೆ ಬಾಯಿ ಏನಾದರೂ ಕೆಟ್ಟಿತು ಅಂತಂದರೆ ರುಚಿ ಅಂತೂ ಸೂಪರಾಗಿ ಹೆಚ್ಚಿಸುತ್ತೆ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ಬೇಕು. ಎಲ್ಲಿವರೆಗೂ ಅಂದರೆ ಇದು ಕಂಪ್ಲೀಟಾಗಿ ಕಲರ್ ಚೇಂಜ್ ಆಗಬೇಕು. ಹಸಿರಿರೋ ಕಲರು ಈ ರೀತಿ ಕಲರ್ ಚೇಂಜ್ ಆಗಬೇಕು. ಅಲ್ಲಿವರೆಗೂ ಇದೇ ರೀತಿಯಲ್ಲಿ ಹುರ್ಕೊಳ್ಳಿ. ಸ್ವಲ್ಪನೂ ಹಸಿಯಾಗಿರಬಾರ್ದು. ಈ ರೀತಿ ಕರೆಕ್ಟಾಗಿ ಹುರ್ಕೊಳ್ಬೇಕು. ಕಲರ್ ಚೇಂಜ್ ಆಗಿರಬೇಕು, ಹಸಿರಿಂದ ಈ ಕಲರ್ಗೆ ಬಂದಿರಬೇಕು. ಇವಾಗ ಎಲ್ಲನೂ ನಾನು ತಣ್ಣಗಾಗ್ಲಿಕ್ಕೆ ಬಿಟ್ಕೊಂಡಿದ್ದೆ. ಇವಾಗ ಹುರಿದಿರ್ತಕ್ಕಂಥ ಪ್ರತಿಯೊಂದು ಕೂಡ ತಣ್ಣಗಾಗಿದೆ. ಇವಾಗ ಒಂದು ಮಿಕ್ಸರ್ ಜಾರಿಗೆ ಸೇರಿಸ್ಕೊಳ್ತಿದ್ದೀನಿ. ಹುರಿದಿರ್ತಕ್ಕಂಥ ಟೊಮೆಟೊ ಕಾಯಿನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಸಣ್ಣ ಈರುಳ್ಳಿನ ಈ ರೀತಿ ಹುರಿದೆ ಹಾಗೆ ಹಾಕ್ಕೊಳ್ಬೇಕು. ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಿದ್ದೀನಿ.
ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇವಾಗ ನಾವು ಹುರಿದಿರ್ತಕ್ಕಂಥ ಒಂದು ಶೇಂಗಾ ಇರಲಿ ಅಥವಾ ಹಸಿರು ಮೆಣಸಿನ್ಕಾಯಿ ಇರಲಿ, ಕಡಲೆ ಬೀಜ ಇರಲಿ, ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೆ, ಅದನ್ನು ಕೂಡ ಸೇರಿಸ್ಕೊಳ್ತಿದ್ದೀನಿ. ನೋಡಿ, ಗುರೆಳ್ಳು, ಕಡಲೆ ಬೀಜ ಹಾಗೆ ಹಸಿರು ಮೆಣಸಿನ್ಕಾಯಿ ಹುರಿದಿಟ್ಕೊಂಡಿದ್ವಲ್ಲ, ಅದನ್ನು ಕಂಪ್ಲೀಟಾಗಿ ಸೇರಿಸ್ಕೊಂಡ್ಬಿಡೋಣ. ಕ್ವಾಂಟಿಟಿ ನೋಡಿಕೊಂಡು ಸೇರಿಸ್ಕೊಳ್ಳಿ, ಜಾಸ್ತಿ ಕಡಲೆ ಬೀಜನೂ ಆಗಬಾರ್ದು, ಒಂದು 2ರಿಂದ 3 ಸ್ಪೂನ್ ಆದರೆ ಸಾಕು. ಹಾಗೆ ಜಾಸ್ತಿ ಗುರೆಳ್ಳು ಕೂಡ ಹಾಕ್ಕೊಳ್ಬಾರ್ದು. ಹಸಿರು ಮೆಣಸಿನ್ಕಾಯಿನ ನೀವು ಬೇಕು ಅಂದಷ್ಟು, ಅಂದರೆ ಖಾರಕ್ಕೆ ಅನುಗುಣವಾಗಿ ನೀವು ಸೇರಿಸ್ಕೊಳ್ಬೋದು. ಇವಾಗ ನೋಡಿ, ಒಂದು 3 ಎಳೆ ಆಗುವಷ್ಟು ನಾನು ಕರಿಬೇವಿನ ಎಲೆ ಸೇರಿಸ್ಕೊಳ್ತಿದ್ದೀನಿ. ಇದನ್ನು ಕೂಡ ಜಾಸ್ತಿ ಸೇರಿಸ್ಕೊಳ್ಬಾರ್ದು, ಕಹಿ ಅನಿಸಿಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ಕೊತ್ತಂಬರಿನ ಸೊಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಬೇಕು. ಹಾಗೆ ನೀವು ತೊಗೊಂಡಿರ್ತಕ್ಕಂಥ ಟೊಮೆಟೊ ಕಾಯಿ ಹುಳಿಯಾಗಿತ್ತು ಅಂತಂದರೆ ಅಥವಾ ನಿಮಗೆ ಸ್ವಲ್ಪ ಸ್ವೀಟ್ನೆಸ್ ಬೇಕು ಅಂತಂದರೆ 1 ಸ್ಪೂನ್ ಆಗುವಷ್ಟು ಅಥವಾ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಬೆಲ್ಲ ಸೇರಿಸ್ಕೊಳ್ಳಿ. ಅಕಸ್ಮಾತಾಗಿ ಖಾರ ಜಾಸ್ತಿ ಆಗಿತ್ತು ಅಂದರೂ ಕೂಡ ಸರಿದೂಗಿಸುತ್ತೆ ಅನ್ನೋದಕ್ಕೋಸ್ಕರ, ಬ್ಯಾಲೆನ್ಸ್ ಮಾಡುತ್ತೆ ಅನ್ನೋದಕ್ಕೋಸ್ಕರ ಸೇರಿಸ್ಕೊಂಡಿದ್ದೀನಿ. ಇವಾಗ ನೋಡಿ, ಒಂದು ಸ್ವಲ್ಪ ತರಿ ತರಿ ಆಗುವಷ್ಟು ನಾನು ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಜಾಸ್ತಿ ನುಣ್ಣಗೆ ಮಾಡ್ಕೊಳ್ಬಾರ್ದು. ಈ ರೀತಿ ತರಿ ತರಿಯಾಗಿತ್ತು ಅಂತಂದರೆ ಚಟ್ನಿ ಟೇಸ್ಟ್ ಬೇರೆ ರೀತಿಯಲ್ಲೇ ಇರುತ್ತೆ. ಹಾಗಾಗಿ ಈ ರೀತಿ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಇಲ್ಲ ನಿಮಗೆ ಜಾಸ್ತಿ ಸಣ್ಣ ಆಗಬೇಕು ಅಂದರೆ ಹಾಗೆ ಕೂಡ ಮಾಡ್ಕೊಳ್ಬೋದು, ಬಟ್ ನಾನಿಲ್ಲಿ ತರಿ ತರಿಯಾಗಿಯೇ ರುಬ್ಕೊಂಡಿದ್ದೀನಿ. ಟೊಮೆಟೊ ಕಾಯಿ ಚಟ್ನಿನ ಇದೇ ರೀತಿಯಲ್ಲಿ ಮಾಡಿದರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ರೀತಿ ತರಿಯಾಗಿ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ತರಿ ತರಿಯಾಗಿ ಅಂದರೆ ಹಾಕಿರ್ತಕ್ಕಂಥ ಕಡಲೆ ಬೀಜ, ಗುರೆಳ್ಳು, ಹಸಿರು ಮೆಣಸಿನಕಾಯಿ ಕಂಪ್ಲೀಟಾಗಿ ಸಣ್ಣಾಗಿ ಈ ರೀತಿ ನಮಗೆ ಇತ್ತು ಅಂದರೆ ಸಾಕಾಗಿರುತ್ತೆ. ನೋಡಿ, ಇದಕ್ಕೆ ಯಾವುದೇ ರೀತಿಯ ಒಂದು ಒಗ್ಗರಣೆ ಅವಶ್ಯಕತೆ ಇರೋದಿಲ್ಲ, ಹಾಗೆ ತಿನ್ಬೋದು ಡೈರೆಕ್ಟಾಗಿ. ಬೇಕು ಅಂದರೆ ನೀವು ಒಗ್ಗರಣೆ ಹಾಕ್ಕೊಳ್ಬೋದು, ಬಟ್ ನಾನಿಲ್ಲಿ ಹಾಕ್ತಿಲ್ಲ, ಅದರ ಅವಶ್ಯಕತೆ ಇದಕ್ಕಿರೋದೇ ಇಲ್ಲ. ಈ ಒಂದು ಚಟ್ನಿನ ನೀವು ಒಂದು 2 ದಿನ ಹೊರಗಡೆ ಇಟ್ಕೊಂಡು ತಿನ್ಬೋದು. ಫ್ರಿಜ್ಜಲ್ಲಿ ಇಡೋದಾದರೆ 2ರಿಂದ 3 ದಿನ ಆರಾಮಾಗಿ ಇಟ್ಕೊಂಡು ತಿನ್ಬೋದು. ನಾನಿಲ್ಲಿ ಚಪಾತಿ ಜೊತೆ ಹಾಕ್ಕೊಳ್ತಿದ್ದೇನೆ, ಚಟ್ನಿನ ಬಳಸ್ಕೊಳ್ತಿದ್ದೀನಿ. ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಸೇರಿಸ್ಕೊಂಡು ಚಪಾತಿಗೆ ಯಾವುದೇ ರೀತಿಯ ಪಲ್ಯ ಅವಶ್ಯಕತೆ ಇರೋದಿಲ್ಲ, ಜಸ್ಟ್ ಈ ಒಂದು ಚಟ್ನಿ ಇದ್ದರೆ ಸಾಕು. ಚಪಾತಿಗಷ್ಟೇ ಅಂತ ಅಲ್ಲ, ಪ್ರತಿಯೊಂದಕ್ಕೂ ಬ್ರೇಕ್ಫಾಸ್ಟಿಗಿರಲಿ, ಊಟದ ಒಂದು ರೆಸಿಪಿಗಿರಲಿ ಈ ಒಂದು ಚಟ್ನಿ ಸೂಪರಾಗಿ ಹೊಂದ್ಕೊಳ್ಳುತ್ತೆ. I hope ಇವತ್ತು ನಾನು ಮಾಡಿರ್ತಕ್ಕಂಥ ಒಂದು ಟೊಮೆಟೊ ಕಾಯಿ chutney recipe ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ರೆಸಿಪಿನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.